ನೋಡಿ, ಸಿಂಪಲಾಗಿ ಮಟನ್ ಬಿರಿಯಾನಿ ಮಾಡಿದ್ದೀನಿ. ತುಂಬ ಅಂದರೆ ತುಂಬ ರುಚಿಯಾಗಿದೆ. ನೋಡಿ ಯಾವ ರೀತಿ ಉದುರುದ್ರಾಗಿ ಬಂದಿದೆ. ಬಿಸಿ ಇದೆ, ಸ್ವಲ್ಪ ತಣ್ಣಗಾದ್ಮೇಲೆ ಫುಲ್ ಉದುರಾಗುತ್ತೆ. ನೀವು ಹೋಟ್ಲಲ್ಲಿ ಯಾವ ರೀತಿಯಾಗಿ ತಿಂತೀರಾ, ನೀವು ಮೈಸೂರಲ್ಲಿ ಕೇಳ್ಬೋದು ಹನುಮಂತು biryani, ಹನುಮಂತು ಪಲಾವ್, ಅದು ಹನುಮಂತು ಮಟನ್ ಬಿರಿಯಾನಿ ಎಲ್ಲ ನೋಡಿರ್ಬೋದು. ಸೇಮ್ ಅದೇ ರುಚಿಯಾಗಿರುತ್ತೆ. ನಿಜವಾಗ್ಲೂ ಒಂದ್ಸರಿ ಮಾಡ್ಕೊಂಡು ನೋಡ್ಕೊಳ್ಳಿ, ನೀವು ಇಷ್ಟಪಟ್ಟು ಮತ್ತೆ ಮಾಡೇ ಮಾಡ್ತೀರಾ. ಮತ್ತು ತಿಂದವರು ಕೂಡ ತುಂಬ ಚೆನ್ನಾಗಿದೆ ಅಂತ ಕೂಡ ಹೇಳ್ತಾರೆ. ನೋಡಿ ಯಾವ ರೀತಿಯಾಗಿ mutton ಕೂಡ ತುಂಬ ಚೆನ್ನಾಗಿ ಬಂದಿದೆ. ನೋಡಿ ಕಲರ್ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ. ಮತ್ತು ಆರ್ಟಿಫಿಷಿಯಲ್ ಕಲರ್ ಹಾಕಿಲ್ಲ, ನಮಗೆ ಗ್ರೀನ್ ಗ್ರೀನಾಗಿ ನಮಗೆ ಮಟನ್ ಬಿರಿಯಾನಿ ಬಂದಿದೆ. ನನ್ನ ಲಾಸ್ಟ್ ವಿಡಿಯೋದಲ್ಲಿ ನಾನು ಮಟನ್ ಸಾಂಬಾರು ಕೂಡ ಹಾಕಿದ್ದೀನಿ, ತುಂಬ ಚೆನ್ನಾಗಿದೆ, ಅದನ್ನು ಕೂಡ ನೋಡ್ಕೊಂಬನ್ನಿ. ನೋಡಿ, ಮೊದಲಿಗೆ ನನಗೆ ಮುಕ್ಕಾಲು ಲೋಟದಷ್ಟು ನನ್ನಲ್ಲಿ ಬಾಸುಮತಿ ರೈಸ್ ಇತ್ತು. ಅದಕ್ಕೆ ಸ್ವಲ್ಪ ನಾನು ಸೋನಾ ಮಸೂರಿ ಹಾಕಿ ಒಂದು ಲೋಟ ಮಾಡಿಕೊಂಡೆ. ಮನೆಗೆ ಮಾಡ್ಕೊಳ್ಳೋದ್ರಿಂದ ಏನು ತೊಂದರೆ ಇಲ್ಲ. ನೋಡಿ, ಇಲ್ಲಿ ಟೋಟಲ್ ಒಂದು ಲೋಟ ಆಯಿತು. ಮತ್ತು ಇದನ್ನು ನಾವು ಚೆನ್ನಾಗಿ ತೊಳಿಬೇಕು. ಆದರೆ ತೊಳೆಯುವಾಗ ನಾವು ತಿಕ್ಕಿ ತಿಕ್ಕಿ ತೊಳಿಬಾರ್ದು, ನಿಧಾನವಾಗಿ ಸ್ಮೂತಾಗಿ ನಾವು ತೊಳಿಬೇಕಾಗುತ್ತೆ. ಯಾಕಂದರೆ ಇದು ಉದ್ದ ಅಕ್ಕಿ ಆಗಿರೋದ್ರಿಂದ ಬ್ರೇಕ್ ಆಗೋ ಚಾನ್ಸಸ್ ಇರುತ್ತೆ. ತೊಳೆದ್ಬಿಟ್ಟು ಸ್ವಲ್ಪ ನೀರನ್ನು ಹಾಕಿ ಇದನ್ನು ನಾವು ಅರ್ಧ ಗಂಟೆ ಇದನ್ನು ನಾವು ನೆನೆಸಿಟ್ರೆ ಬಿರಿಯಾನಿ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ನೋಡಿ, ಒಂದು ಸೀಕ್ರೆಟ್ ಮಸಾಲ ಮಾಡ್ಕೊಳ್ಳೋಣ ನಾವು. ಇಲ್ಲಿ ನೋಡಿ, ನಾನು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಮತ್ತು ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ. ನೀವು ಇಬ್ಬರಿಗೆ ಮಾಡ್ಕೊಳ್ತೀರಾ ಅಂದರೆ ಇದರಲ್ಲಿ ಅರ್ಧ ಅರ್ಧ ಹಾಕ್ಕೊಳ್ಳಿ ನೀವು. ನಾನು ಇಲ್ಲಿ ಮಟನ್ ಬಿರಿಯಾನಿ ಮತ್ತು ಮಟನ್ ಸಾಂಬಾರು ಎರಡೂ ಸೇರಿ ರುಬ್ಕೊಳ್ತಾ ಇದ್ದೀನಿ. ಲಾಸ್ಟ್ ವಿಡಿಯೋ ಕೂಡ ನಾನು ತೋರಿಸಿದ್ದೀನಿ. ನೋಡಿ, ಇದನ್ನು ಫೈನಾಗಿ ನಾನು ಪೇಸ್ಟ್ ಮಾಡ್ಕೊಂಡು ಬಂದಿದ್ದೀನಿ. ನಂತರ ಇಲ್ಲಿ ನಾನು ಒಂದು ಅರ್ಧ kg ಅಷ್ಟು mutton ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನಾನು ಅರಿಶಿನ ಪುಡಿ, ನಂತರ ಒಂದು ಅರ್ಧ ಸ್ಪೂನಷ್ಟು ಇದಕ್ಕೆ ನಾನು ಗರಂ ಮಸಾಲಾನ ಹಾಕ್ತಾಯಿದ್ದೀನಿ. ಮತ್ತು ಯಾವುದೇ ಒಂದು ಮಸಾಲೆ ಕೂಡ ಹಾಕ್ತಾಯಿಲ್ಲ ಇದಕ್ಕೆ ನಾನು. ಬೇರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ತಾಯಿಲ್ಲ, ಬೇರೆ ಏನು ಹಾಕ್ತಾಯಿಲ್ಲ. ನಂತರ ಒಂದು ಕಾಲು ಟೀ ಸ್ಪೂನಷ್ಟು ಇಲ್ಲಿ ನಾನು ಕೊರಿಯಾಂಡರ್ ಪೌಡ್ರ್ ಹಾಕಿದ್ದೀನಿ. ನಂತರ ಒಂದು 2 ಟೀ ಸ್ಪೂನಷ್ಟು ಇದಕ್ಕೆ ನಾನು ಗಟ್ಟಿ ಮೊಸರು, ಹುಳಿ ಇಲ್ಲ ಇದು, ಹಾಕಿದ್ದೀನಿ. ನಂತರ ಇಲ್ಲಿ ನಾನು ಮಸಾಲ ಹೇಳಿದ್ನಲ್ಲ, ಸಿಂಪಲ್ಲಾಗಿರುವ ಸೂಪರ್ ಒಂದು ಸ್ಪೆಷಲ್ ಪೇಸ್ಟ್ ಅಂತ ಹೇಳ್ಬೋದು ಇದನ್ನು. ಹಾಕಿದರೆ ನಮಗೆ mutton, ನಾವು ಮಟನಲ್ಲಿ ಏನೇ ಐಟಮ್ ಮಾಡಿದ್ರು ತುಂಬ ಚೆನ್ನಾಗಿರುತ್ತೆ. ನೀವು ಹನುಮಂತು ಬಿರಿಯಾನಿ ಅಥವಾ ನೋಡಿರ್ಬೋದು ಆ ವಿಡಿಯೋದಲ್ಲಿ ಇದೇ ಒಂದು ಪೇಸ್ಟ್ನ ಹಾಕ್ತಾರೆ ಅವರು ಕೂಡ. ನೋಡಿ, ಈ ಪೇಸ್ಟ್ನ ನಾನು ಇಲ್ಲಿ ಒಂದು ಸ್ಪೂನಷ್ಟು ನಾನು ಇದಕ್ಕೆ ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ನಾವು ಕಲಿಸ್ಕೋಬೇಕಾಗುತ್ತೆ. ಇದು ಮ್ಯಾರಿನೇಟ್ ಆಗಬೇಕು, ಒಂದು ಅರ್ಧ ಗಂಟೆ ಆದರೂ ಮ್ಯಾರಿನೇಟ್ ಆದರೆ ತುಂಬ ಚೆನ್ನಾಗಿರುತ್ತೆ. ನಾನು ಕೈಯಿಂದಲೇ ಕಲಿಸ್ಕೊಳ್ತಾ ಇದ್ದೀನಿ. ನೋಡಿ, ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಳೋಣ. ತುಂಬ ಸಿಂಪಲಾಗಿರುತ್ತೆ. ಮತ್ತು ಇದಕ್ಕೆ ನಾನು ಮಸಾಲೆ ಐಟಮ್ಗಳನ್ನು ಬೇರೆ ಏನೂ ಹಾಕಿಲ್ಲ. ಇವಾಗ ಏನು ತೋರಿಸಿದ್ನೋ ಅದೇ ಐಟಮ್ನೇ ಹಾಕಿರೋದು. ಇಷ್ಟೇ ಇಷ್ಟು ಐಟಮ್ ಹಾಕಿದರೂ ಕೂಡ ಪರಿಮಳ ಮತ್ತು ರುಚಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನೋಡಿ, mutton ನ ಕ್ಲೀನಾಗಿ ಕಲಿಸ್ಕೊಳ್ಳಿ. ಎಲ್ಲ ಒಂದು ಮಟನ್ಗೂ ಈ ಮಸಾಲೆ ತಾಗಬೇಕು.
ನೋಡಿ, ಕಲರ್ ಕೂಡ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವ ಈಗ. ಇದನ್ನು ಒಂದು ಅರ್ಧ ಗಂಟೆ ಇದನ್ನು ನಾವು ಇದು ಮಿನಿಮಮ್ ಅರ್ಧ ಗಂಟೆ, ಮ್ಯಾಕ್ಸಿಮಮ್ ಅಂದರೆ ಒಂದು 1 ಅವರ್ ಇದನ್ನು ನೆನೆಸಿಟ್ರೆ ತುಂಬ ಚೆನ್ನಾಗಿರುತ್ತೆ. ನಂತರ ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರಲ್ಲಿ ನಾನು ಇಲ್ಲಿ ಒಂದು 50 ml ಅಷ್ಟು ನಾನು ಇದಕ್ಕೆ ಎಣ್ಣೆನ ಹಾಕಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಇಲ್ಲಿ ಈರುಳ್ಳಿನ ಹಾಕ್ತಾಯಿದ್ದೀನಿ. ಅರ್ಧ ಈರುಳ್ಳಿ ನಾನು ಸಾಂಬಾರು ಮಾಡಿದ್ದೀನಿ, ಅದಕ್ಕೆ ಹಾಕಿದ್ದೀನಿ. ಅರ್ಧ ಈರುಳ್ಳಿ ಇಲ್ಲಿ, ಅಂದರೆ ಅರ್ಧ ಈರುಳ್ಳಿ ದೊಡ್ಡ ಒಂದು ಈರುಳ್ಳಿ ಲೆಕ್ಕದಲ್ಲಿ ಇದನ್ನು ಹಾಕಿದ್ದೀನಿ ನಾನು. ಒಂದು ದೊಡ್ಡ ಈರುಳ್ಳಿ ತೊಗೊಳ್ಳಿ, ಆ ಲೆಕ್ಕದಲ್ಲಿ ಮಾಡ್ಕೊಳ್ಳಿ. ನೋಡಿ, ಇದು ಚೆನ್ನಾಗಿ ಫ್ರೈ ಆಗಬೇಕು. ನಾನು ಫಸ್ಟಿಗೆ ಒಬ್ಬೊಬ್ರು ಏನು ಮಾಡ್ತಾರೆ, ಚಕ್ಕೆ, ಲವಂಗ, ಹೂಗಳು, ಮೊಗ್ಗುಗಳು ಏನೇನೋ ಹಾಕ್ತಾರೆ. ಅದನ್ನು ಏನೇನು ಹಾಕಿಲ್ಲ ನಾನು. ನೋಡಿ, ಡೈರೆಕ್ಟಾಗಿ ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ಡೈರೆಕ್ಟಾಗಿ ನಾನು ಈರುಳ್ಳಿನ ಹಾಕಿದ್ದೀನಿ. ನಂತರ ಒಂದು ಟೊಮೆಟೊನ ಕಟ್ ಮಾಡಿಟ್ಕೊಂಡಿದ್ದೀನಿ, ಅದನ್ನು ಕೂಡ ಇದಕ್ಕೆ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ನಾವು. ತುಂಬ ಸಿಂಪಲಾಗಿದ್ರೂ ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ನಾವು ಜಾಸ್ತಿ ಮಸಾಲೆ ಹಾಕಿದ್ದೀವೇನೋ ಅನಿಸ್ಬೋದು, ಆ ರೀತಿಯಾಗಿ ನಮಗೆ ಟೇಸ್ಟ್ ಕೊಡುತ್ತೆ. ಸ್ವಲ್ಪ ಉಪ್ಪನ್ನು ಹಾಕ್ತೀನಿ, ಸ್ವಲ್ಪ ಬೇಗ ಬೇಯಲಿ ಅಂತ ಉಪ್ಪನ್ನು ಹಾಕ್ತೀನಿ. ಇದನ್ನು ಮತ್ತೆ ನಾವು ಏನು ಮಾಡ್ತೀವಿ, mutton biryani ಆದಮೇಲೆ ಜಾಸ್ತಿ ತಿನ್ನೋಕ್ಕಾಗೋದಿಲ್ಲ. ಯಾಕಂದರೆ ಅಷ್ಟು ರುಚಿಯಾಗಿರುತ್ತೆ, ಬಾಯಿಗೆ ಒಡೆಯುತ್ತೆ ಅಂತ ಹೇಳ್ತಾರೆ ರುಚಿ. ಆ ರೀತಿಯಾಗಿ ರುಚಿ ಇರುತ್ತೆ ಇದು, ಜಾಸ್ತಿ ತಿನ್ನೋಕ್ಕಾಗೋದೇ ಇಲ್ಲ. ನೋಡಿ, ಈಗ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ. ಎಣ್ಣೆ ಬಿಟ್ಟ ಮೇಲೆ ಮತ್ತೆ ಅದೇ ಮಸಾಲೆಗಳನ್ನು ನಾನು ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಹಾಕ್ತೀನಿ. ನೋಡಿ, 1/4 ಟೀ ಸ್ಪೂನಷ್ಟು ಇಲ್ಲಿ ಅರಿಶಿನ ಹಾಕಿದ್ದೀನಿ. ಒಂದು ಅರ್ಧ ಟೀ ಸ್ಪೂನಷ್ಟು ಇಲ್ಲಿ ಗರಂ ಮಸಾಲನ ಹಾಕಿದ್ದೀನಿ. ನಂತರ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಕೊತ್ತಂಬರಿ ಪೌಡ್ರ್ ಮತ್ತು ಹಾಕಿಲ್ಲ ನಾನು. ಟೋಟಲ್ ಅಲ್ಲಿ ಒಂದು ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲ, ಇಲ್ಲಿ ಒಂದು ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲ, 1 ಸ್ಪೂನಷ್ಟು ಗರಂ ಮಸಾಲ. ಈಗ ಇದು ಎಣ್ಣೆ ಬಿಟ್ಕೋಬೇಕು, ಕ್ಲೀನಾಗಿ ಎಣ್ಣೆ ಬಿಟ್ಕೋಬೇಕು. ನಾವು ಎಲ್ಲಿವರೆಗೂ ಎಣ್ಣೆ ಬಿಟ್ಕೊಳ್ಳೋವರೆಗೂ ನಾವು ಇದನ್ನು ಫ್ರೈ ಮಾಡ್ಕೊತೀವೋ ಅಷ್ಟು ಚೆನ್ನಾಗಿ ನಮಗೆ ಬಿರಿಯಾನಿ ಬರುತ್ತೆ, ಮಟನ್ ಬಿರಿಯಾನಿ. ನಂತರ ನಾವು ಮ್ಯಾರಿನೇಟ್ ಮಾಡಿದ್ವಲ್ಲ, ಒಂದು ಅರ್ಧ ಗಂಟೆ ಮೇಲಾಗಿದೆ. ಈ ಮಟನ್ನ ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ನೀರಿಟ್ಟಂದ್ರೂ ಪರವಾಗಿಲ್ಲ, ಹಾಕ್ಕೊಳ್ಳೋಣ ಇದನ್ನು. ಅರ್ಧ ಗಂಟೆ ಮೇಲಾಗಿದೆ, ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ನಾವಿದು ಮಿಕ್ಸ್ ಮಾಡ್ತೀವಲ್ಲ, ಆಗ ಮಾತ್ರ ಘಮ ಹೇಳ್ತಿರೋದು ಅಷ್ಟು ಚೆನ್ನಾಗಿರುತ್ತೆ ಇದು ಪರಿಮಳ, ತುಂಬ ರುಚಿಯಾಗಿರುತ್ತೆ. ನೀವು mutton ಲವರ್ ಅಥವಾ ನಾನ್ ವೆಜ್ ಲವರ್ ಆಗಿದ್ದರೆ ನಿಜವಾಗ್ಲೂ ಈ ಟೈಮಲ್ಲಿ ನಿಮಗೆ ಬಾಯಲ್ಲಿ ನೀರು ಬರೋದು ಖಂಡಿತ. ನೋಡಿ, ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಬಿಟ್ಕೊಂಡ್ರೆ ಚೆನ್ನಾಗಿರುತ್ತೆ, ಎಣ್ಣೆ ಬಿಟ್ಕೋಬೇಕು. ನೋಡಿ, ಮತ್ತೆ ಅದಕ್ಕೆ ಮಧ್ಯದಲ್ಲಿ ಎಲ್ಲೂ ಎಣ್ಣೆನ ಆ್ಯಡ್ ಮಾಡಿಲ್ಲ. 50 ml ಏನು ಹಾಕಿದ್ನೋ ಅಷ್ಟೇ ಎಣ್ಣೆ ನಾನು ಹಾಕಿರೋದು. ನೋಡಿ, ಎಣ್ಣೆ ಬಿಟ್ಕೊಂಡಿದೆ ಈಗ. ನಂತರ ಇದನ್ನು ನಾನು 2 ಬ್ಯಾಚಲ್ಲಿ ನಾನು ಇದನ್ನು ಮಾಡ್ಕೊಳ್ತೀನಿ. ಯಾಕಂದರೆ mutton ಬೇಯೋಕ್ಕೆ ಟೈಮ್ ತಗೊಳುತ್ತೆ. ಆದ್ದರಿಂದ ನಾವು ಹೀಗೆ ಅಕ್ಕಿ ಹಾಕಿಟ್ಬಿಟ್ರೆ ಒಂದು ನಾವು 6 ವಿಸಲ್ ಹಾಕ್ತೀವಿ ಅಂದರೆ ನಮಗೆ ಅಕ್ಕಿ ಎಲ್ಲ ಆಗಿ ಮುದ್ದೆ ಆಗಿಬಿಡುತ್ತೆ. ಆದ್ದರಿಂದ ನಾನು ಇದೇ ರೀತಿಯಾಗಿ ಬೇಯಿಸ್ಕೊಂಡಲ್ಲ, ಇದನ್ನು ನಾನು ಸ್ವಲ್ಪನೇ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ತೀನಿ ಇದಕ್ಕೆ. ನೋಡಿ, ನೋಡಿ, ಆ ಮಸಾಲ ಏನು ಹಾಕಿದ್ನಲ್ಲ ಅದೇ ಮಸಾಲದ ಪ್ಲೇಟಲ್ಲಿ ನಾನು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಒಂದ್ಸಲ ಮಿಕ್ಸ್ ಮಾಡಿಕೊಂಡು, ಉಪ್ಪು ಬೇಕಾದರೆ ಉಪ್ಪು ನೋಡ್ಕೊಳ್ಳಿ, ಉಪ್ಪನ್ನ ಹಾಕ್ಕೊಳ್ಳಿ ಸ್ವಲ್ಪ. ಯಾಕಂದರೆ mutton ಬೇಯುವಾಗ ಉಪ್ಪು ಹಾಕಿದರೆ ಚೆನ್ನಾಗಿರುತ್ತೆ, ಏನಾದರೆ mutton ಚೆನ್ನಾಗಿ ಹೀರ್ಕೊಳ್ಳುತ್ತೆ ಉಪ್ಪನ್ನ. ಅದರಿಂದ ಮಿಕ್ಸ್ ಮಾಡಿಕೊಂಡು ಇದನ್ನು ಲಿಡ್ನ ಮುಚ್ಚಿ ಹೀಗೆ ನಾನು 3 ವಿಸಲನ್ನ ಹಾಕ್ಸ್ಕೊಂಬರ್ತೀನಿ. ನಿಮ್ಮ mutton ಮೇಲೆ ನಿಮಗೆ ವಿಸಲ್ ಎಷ್ಟು ಹಾಕ್ಸ್ಬೇಕಂತ ಗೊತ್ತಾಗುತ್ತೆ. ಯಾಕಂದರೆ ತೀರಾ ಬಲ್ತಿರೋ mutton ಕೂಡ ಇರುತ್ತೆ, ಎಳೆ mutton ಕೂಡ ಇರುತ್ತೆ. ಅದರಿಂದ ನೋಡ್ಕೊಂಡು ಮಾಡ್ಕೊಳ್ಳಿ ನೀವು. ನೋಡಿ, ನಿಮ್ಮ ಮುಚ್ಚಳ ಮುಚ್ಚಿ 3 ವಿಸಲ್ ಹಾಕ್ಸ್ಕೊಂಬರ್ತೀನಿ ನಾನು. 3 ವಿಸಲ್ ಆಗಿದೆ ಈಗ. ನೋಡಿ, ಅಕ್ಕಿ ನೆನೆಸಿದ್ವಲ್ಲ ಅದನ್ನು ಕೂಡ ನಾವು ನೀರೆಲ್ಲ ಬಸ್ಕೊಂಡು ಬರೋಣ ಕ್ಲೀನಾಗಿ. ಅದು ನೆನೆಸ್ಬಿಟ್ಟು ಅರ್ಧ ಗಂಟೆ ಮೇಲಾಗಿದೆ. ನಂತರ ನೋಡಿ, ನಾನು ಕುಕ್ಕರ್ನಲ್ಲಿ ಲಿಡ್ ಓಪನ್ ಮಾಡಿದ್ದೀನಿ. ಯಾವ ರೀತಿಯಾಗಿ ಎಣ್ಣೆ ಕೂಡ ಮೇಲೆ ತೇಲ್ತಾ ಇದೆ. ನಮ್ಮ mutton ಕೂಡ ಒಂದು 80% ಬೆಂದಿದೆ. ನೋಡಿ ಯಾವ ರೀತಿಯಾಗಿ ಇದೇ ರೀತಿ ಕೂಡ ನಿಮಗೆ ಬೇರೆ ಅನ್ನ ಇತ್ತು ಅಂದರೆ ಈ ರೀತಿ ನೀವು ಗ್ರೇವಿ ಮಾಡಿಕೊಂಡು ಅನ್ನ ಕೂಡ ಕಲಿಸ್ಕೊಂಡ್ರೆ mutton ಸಿಂಪಲ್ಲಾಗಿ ಸೂಪರಾಗಿ ರೆಡಿಯಾಗುತ್ತೆ. ಆದರೆ ಅನ್ನ ಇದ್ರಲ್ಲಿ ಹಾಕೋದ್ರಿಂದ ಏನಾಗುತ್ತೆ, ಚೆನ್ನಾಗಿ ಹೀರ್ಕೊಳ್ಳುತ್ತೆ ಅನ್ನ ಎಲ್ಲ ಮಸಾಲೆಗಳನ್ನು. ಅದರಿಂದ ಒಂದ್ಸರಿ ನಾನು ಚೆಕ್ ಮಾಡ್ಕೊಳ್ತಾ ಇದ್ದೀನಿ ಎಷ್ಟು ಬೆಂದಿದೆ ಅಂತ ನಾನು ಚೆಕ್ ಮಾಡ್ಕೊಳ್ತಾ ಇದ್ದೀನಿ. Mutton ಒಂದು 80% ಬೆಂದಿದೆ mutton. ಈಗ ನಾನು ತೊಳೆದಿರುವ ಅಕ್ಕಿನ ಇದಕ್ಕೆ ಹಾಕ್ತಾಯಿದ್ದೀನಿ. ನೀವು ಮಾಮೂಲಿ ಅಕ್ಕಿಲಿ ಕೂಡ ಮಾಡ್ಕೋಬೋದು. ನಾನು ತಂದಿರೋ ಇಲ್ಲಿ ಅಕ್ಕಿ ಇತ್ತು ಬಾಸುಮತಿ ರೈಸ್, ಅದರಿಂದ ಅದನ್ನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನೋಡಿ, ನಾನು ನೀರನ್ನ ಬಿಟ್ಟು ಎಲ್ಲನೂ ಇದಕ್ಕೆ ಹಾಕ್ತಾಯಿದ್ದೀನಿ ಅಕ್ಕಿನ. ತೊಳೆಯುವಾಗ ಜೋಪಾನವಾಗಿ ನಿಧಾನವಾಗಿ ತೊಳ್ಕೊಬೇಕಾಗಿ ಅಕ್ಕಿನ. ನಿಮಗೆ ಅನಿಸ್ಬೋದು ಅಕ್ಕಿ ಹಾಕುವಾಗ ಅಯ್ಯೋ ಒಂಥರ ಗೆರೆ ಗೆರೆ ಬಂದುಬಿಟ್ಟಿದೆ ಅಕ್ಕಿ ಎಲ್ಲ, biryani ರೆಡಿ ಆದಮೇಲೆ ಏನು ಫುಲ್ಲು ಮೆತ್ತಗಾಗಿ ಎಲ್ಲ ಪೀಸ್ ಪೀಸ್ ಆಗಿಬಿಡುತ್ತೆ ಅನ್ನೋ ಅನಿಸ್ಬೋದು. ಇಲ್ಲ, ಏನೂ ಆಗೋದಿಲ್ಲ. ನಮಗೆ ತೊಳೆಯುವಾಗ ಅನಿಸುತ್ತೆ ಒಂಥರ ಬ್ರೇಕ್ ಬ್ರೇಕ್ ಆಗಿರುತ್ತೆ ಅಕ್ಕಿ, ಏನೂ ಭಯ ಪಡುವ ಅವಶ್ಯಕತೆ ಇಲ್ಲ. ನೋಡಿ, ಈ ಅಕ್ಕಿ ಹಾಕಿದ್ಮೇಲೆ ಒಂಥರ ಮೆತ್ತ ಮೆತ್ತಗಿದೆ ಅಲ್ವಾ ಎಲ್ಲ. ಆದ್ದರಿಂದ ನೀವು ಈ ಟೈಮಲ್ಲಿ ನಿಮಗೆ ಅಕ್ಕಿ ಜಾಸ್ತಿ ನಿಮಗೆ biryani ಜಾಸ್ತಿ ಉದುರುದುರು ಬೇಕು ಅಂದರೆ ನೀರನ್ನು ಕಮ್ಮಿ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಇಲ್ಲಿ ಮೆತ್ತಗೆ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಕರೆಕ್ಟಾಗಿ ನಾನು ನೀರನ್ನು ಸ್ವಲ್ಪ ಜಾಸ್ತಿನೇ ನೀರು ಹಾಕ್ತಾಯಿದ್ದೀನಿ. ನೋಡಿ, ಇದೇ ಲೋಟದಲ್ಲಿ ಒಂದು ಲೋಟ ನಾವು ಅಕ್ಕಿ ತೊಗೊಂಡ್ವಲ್ಲ, ಇಲ್ಲಿ ನಾನು 2.25 ಅಷ್ಟು ನಾನು ಇಲ್ಲಿ ನೀರನ್ನ ಹಾಕ್ತಾಯಿದ್ದೀನಿ. ನಿಮಗೆ ಹೋಟ್ಲಲ್ಲಿ ಹೇಗೆ ಸಿಗುತ್ತೆ ಉದುರುದ್ರು ಅದೇ ರೀತಿಯಾಗಿ ಬೇಕು ಅಂದರೆ ನೆನ್ಪಿಟ್ಕೊಳ್ಳಿ, ಇಲ್ಲಿ 2.25 ಹಾಕಿದರೆ ನಿಮಗೆ ಜಾಸ್ತಿ ಆಗುತ್ತೆ. ನೀವಿಲ್ಲಿ ಒಂದು ಲೋಟಕ್ಕೆ 1.75 ಲೋಟದಷ್ಟು ನೀರನ್ನು ಹಾಕಿ ಅಷ್ಟೇ. 1.75 ಲೋಟದಷ್ಟು ನೀರು ಹಾಕಿದರೆ ನಿಮಗೆ ಉದುರುದ್ರಾಗಿ ಹೋಟೆಲ್ ಹೇಗೆ ಸಿಗುತ್ತೋ ಹಾಗೆ ಸಿಗುತ್ತೆ. ಆದರೆ ನಾನು ಸ್ವಲ್ಪ ಇಲ್ಲಿ ಮೆತ್ತಗೆ ಬೇಕು ಅಂತ ಮೆತ್ತಗೆ ಮಾಡ್ಕೊಂಡಿದ್ದೀನಿ. ಆದ್ದರಿಂದ ನೀರನ್ನ ನೀವು ನೋಡ್ಕೊಂಡು ಹಾಕೊಳ್ಳಿ. ಒಂದು ಲೋಟಕ್ಕೆ 1.75 ಲೋಟ ಹಾಕಿದರೆ ಸಾಕಾಗುತ್ತೆ ನಿಮಗೆ. ನಂತರ ಉಪ್ಪು ನೋಡ್ಕೊಳ್ಳಿ, ಉಪ್ಪು ಬೇಕಾದರೆ ಉಪ್ಪು ಹಾಕ್ಕೊಳ್ಳಿ. ಮತ್ತು ಏನು ಐಟಮ್ನ ಹಾಕಬೇಕು ಅಂತಲೇ ಇಲ್ಲ, ನಾವು ಏನು ಐಟಮ್ ಫಸ್ಟಿಗೆ ಹಾಕಿದ್ವಿ ಅಷ್ಟೇ ಐಟಮ್, ಮತ್ತು ಒಂದು ಐಟಮ್ ಇದಕ್ಕೆ ಎಕ್ಸ್ಟ್ರಾ ಹಾಕಿಲ್ಲ. ಆದರೆ ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ. ನಂತರ ಇದನ್ನು ವಿಸಲ್ ಹಾಕಿಬಿಟ್ಟು, ಅಂದರೆ ಕುಕ್ಕರ್ ಮುಚ್ಚಿಬಿಟ್ಟು 3 ವಿಸಲ್ನ ಹಾಕ್ಕೊಂಬರ್ತೀನಿ. ನೋಡಿ, ನಮ್ಮ mutton biryani ಯಾವ ರೀತಿ ರೆಡಿಯಾಗಿದೆ. ನಾನು ಹೇಳಿದ್ನಲ್ಲ, ಸ್ವಲ್ಪ ನೀರನ್ನ ಜಾಸ್ತಿ ಹಾಕಿದರೆ ಅದನ್ನು ಸ್ವಲ್ಪ ಮೆತ್ತಗೆ ಅನಿಸ್ಬೋದು ನಿಮಗೆ.
ಆದರೆ ಸ್ವಲ್ಪ ಬಿಸಿ ಇದೆ ಇದು. ತಣ್ಣಗಾದ್ಮೇಲೆ ಇದನ್ನು ಕೂಡ ಉದುರುದ್ರಾಗಿ ತುಂಬ ಚೆನ್ನಾಗಿ ಬರುತ್ತೆ. ಟೇಸ್ಟ್ ಮಾತ್ರ ಮತ್ತು ಸ್ಮೆಲ್ಲು, ಘಮ ಅದ್ರದ್ದು ತುಂಬ ಚೆನ್ನಾಗಿ ಬರ್ತಾಯಿದೆ. ರುಚಿ ಮಾತ್ರ ಹೇಳೋಕ್ಕಾಗಲ್ಲ, ಅಷ್ಟು ರುಚಿಯಾಗಿದೆ. ನಾನು ಹೇಳಿದ್ನಲ್ಲ, ಜಾಸ್ತಿ ತಿನ್ನೋಕ್ಕಾಗೋದಿಲ್ಲ, ಯಾಕಂದರೆ ಅಷ್ಟು ಟೇಸ್ಟಾಗಿದೆ. ಬಾಯಿ ಅಂದರೆ ಟೇಸ್ಟ್ ಬಾಯಿಗೆ ಹೊಡೆಯುತ್ತೆ ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿದೆ ಟೇಸ್ಟ್ ಇದು. ನಿಜವಾಗ್ಲೂ ತುಂಬ ಅಂದರೆ ತುಂಬ ರುಚಿಯಾಗಿದೆ. ನೀವು ಕೂಡ ಇದೇ ರೀತಿಯಾಗಿ ನೀವು ಚಿಕನ್ ತಂದರೂ ಕೂಡ ಇದೇ ರೀತಿ ಮಸಾಲೆ ಹಾಕಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗೂ ನಮ್ಮ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮತ್ತು ಶೇರ್ ಮಾಡಿ. ಬಾಯ್ ಬಾಯ್.